Shri Sai Samarth foundation charitable trust Gokak ವತಿಯಿಂದ ನಾಡಿನ ಒಳತಿಗಾಗಿ ಮಹಿಳೆಯರಿಗಾಗಿ ಮಹಾಲಕ್ಷ್ಮೀ ಜಪಯಜ್ಞ, ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ಹಾಗೂ ಹಲವು ಭಜನಾ ತಂಡದಿಂದ ಭಜನೆ ಆಯೋಜಿಸಲಾಗಿದ್ದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರೆಗೊಂಡಿತು. ಹತ್ತು ವರ್ಷಗಳ ನಂತರ ನಡೆಯಲಿರುವ ಗೋಕಾಕ್ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವದ ನಿಮಿತ್ತ ಆಯೋಜಿಸಿದ ಈ ಕಾರ್ಯಕ್ರಮಕ್ಕೆ ಸುಮಾರು ಐದು ಸಾವಿರರಿಂದ ಆರು ಸಾವಿರ ಮಹಿಳೆಯರು ಹಸಿರು ಬಣ್ಣದ ಸೀರೆಯನ್ನುಟ್ಟು ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮಾತಾ ಶಿವಮಯಿ ಶಾರದಾ ಶಕ್ತಿಪೀಠ ಗೋಕಾಕ್ ಇವರು ವಹಿಸಿಕೊಂಡಿದ್ದರು ಹಾಗೂ ಕಾರ್ಯಕ್ರಮದ ಉದ್ಘಾಟಕರಾಗಿ ಪ್ರಪ್ರಥಮ ಬಾರಿಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ರಮೇಶಣ್ಣ ಜಾರಕಿಹೊಳಿ ಇವರ ಧರ್ಮಪತ್ನಿ ಜಯಶ್ರೀ ವೈನಿ ರಮೇಶಣ್ಣ ಜಾರಕಿಹೊಳಿ ಇವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದರು ಹಾಗೂ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಗೋಕಾಕ್ the ಅಧ್ಯಕ್ಷರಾದ ಶ್ರೀ ಅರುಣ್ ಸಾಲಹಳ್ಳಿ ಹಾಗೂ ಇನ್ನಿತರ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಮಹಿಳೆಯರಿಗೂ ಫೌಂಡೇಶನ್ ವತಿಯಿಂದ ಡೊಣ್ಣೆ, ಕುಂಕುಮ ಹಾಗೂ ಮಹಾಲಕ್ಷ್ಮಿ ಭಾವಚಿತ್ರವನ್ನು ಕುಂಕುಮಾರ್ಚನೆಗಾಗಿ ವಿತರಿಸಲಾಯಿತು. ರುದ್ರಪಠನದಿಂದ ಚಾಲನೆಗೊಂಡ ಈ ದೇವಿಯ ಆರಾಧನೆ, ಲಲಿತಾ ಸಹಸ್ರನಾಮ, ಕುಂಕುಮಾರ್ಚನೆ, ಜಪಯಜ್ಞ ಹಾಗೂ ವಿವಿಧ ಭಜನಾ ತಂಡಗಳಿಂದ ಭಜನೆ, ದೇವಿಯ ವಿಶೇಷ ಭಜನಾ ನೃತ್ಯ ಹಾಗೂ ಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಪರಿಪೂರ್ಣಗೊಂಡಿತು. ತದನಂತರ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಸಿಹಿ ಹಾಗೂ ಅನ್ನಪ್ರಸಾದ ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಹಾಗೂ ಸಹಕಾರ ನೀಡಿದ ಅವರಿವರೆನ್ನದೆ ಎಲ್ಲರಿಗೂ ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ವತಿಯಿಂದ ಅನಂತಾನಂತ ಧನ್ಯವಾದಗಳು. ದೇವಿ ಲಕ್ಷ್ಮಿ ಸಮಸ್ತ ನಾಡಿನ ಜನತೆಗೆ ಸುಖ, ಶಾಂತಿ, ಸಮೃದ್ಧಿ ನೀಡಲೆಂದು ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.